ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಉಳ್ಳಾಳಿನ ಆ ನಿಮ್ಗೆ ಗೊತ್ತಿರ್ಬೋದು ಎಲ್ಲ ಜಯಂತ ಪಾರ್ಟಿ ಹಾಲ್ ಇದೆ, ಜಿ ಎಂ ಕನ್ವೆನ್ಷನ್ ಹಾಲ್ ಇದೆ. ಸೊ ಅದು ಎದುರುಗಡೆನೆ ಇವತ್ತು ಆ, ತುಂಬಾ ದಿನದಿಂದ ಯಾರೋ ಒಬ್ರು ಕನ್ನಡದವರಲ್ಲ ವ್ಯಕ್ತಿ, ಆ, ಸುಮಾರು ಒಂದ್ ಅರವತ್ತೈದು ಎಪ್ಪತ್ತು ವಯಸ್ಸಾಗಿದೆ, ಇಲ್ಲೇ ಆ ಇಲ್ಲೇ ಮಲ್ಕೊಂತ ಇದ್ರಂತೆ. ಇವತ್ತು ನನಗೆ ಸ್ನೇಹಿತರು ಯಾರೋ ಕಾಲ್ ಮಾಡಿ ನಮ್ಮ ಆಶ್ರಮಕ್ಕೆ ಹುಡ್ಕೊಂಡ್ ಬಂದಿದ್ರು, ತೋರಿಸಿ ಇವ್ರಿಗೆ. ಆ ಇವರು ಹೇಳಿದ್ದಾರೆ ಇವತ್ತು ಬಂದು ನಾನು ಆ ಆ ವ್ಯಕ್ತಿನ ಒಂದು ಆಶ್ರಮಕ್ಕೆ ಕರ್ಕೊಂಡು ಹೋಗೋ ಒಂದು ಕೆಲಸ ಮಾಡೋಣ, ಗೊತ್ತಿಲ್ಲ ಯಾರು ಏನು ಅಂತ ತೋರಿಸ್ತೀನಿ. ಆ, ಬನ್ನಿ ಸರ್, ನೀವು ಬನ್ನಿ ಬನ್ನಿ. ಹಾಗೆ ನೋಡಿ, ತುಂಬಾ ದಿನಗಳಿಂದ ಬಂದ್ ನೋಡಿ ಎಲ್ಲ ಇಲ್ಲೇ ಊಟ. ಇವ್ರಿಗೆ ಮೋಸ್ಟ್ಲಿ ಆಸ್ತಮಾ ಆಸ್ತಮಾ ಪ್ರಾಬ್ಲಮ್ ಅನ್ಸುತ್ತೆ, ಆಸ್ತಮಾ ತಗೊಂತ ಇದ್ರು, ಇದೆಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ.
ಇರಬೇಕು ಮೋಸ್ಟ್ಲಿ ಅಂತ ಕಾಣುತ್ತೆ.
ಊಟನೂ ಕೂಡ ಇಲ್ಲೇ ಊಟ ಮಾಡಿದಾರೆ ಇಲ್ಲೋ ಗೊತ್ತಿಲ್ಲ, ನಾನು
ಇಲ್ಲ, ಮಾಡಿಲ್ಲ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ ಸರ್, ನೀರು ನೀರು ತಗೋತಾ ಇಲ್ಲ.
ಮಾಡಿಲ್ಲ.
ನೀರು ತಗೊಂಡು ಮಳೆ ಮಧ್ಯಾಹ್ನ ನಾವು ತಂದ್ಬಿಟ್ಟು ಅವ್ನಿಗೆ ಎದ್ದಿಲ್ಲ ಅದಿಲ್ಲ ಮಾತಾಡ್ತಿದ್ರೆ ಬರ್ತದೆ.
ಹಾ ಓಕೆ, ನೋಡಿ ಈ ಕಂಡೀಷನ್ ಇದಾರೆ ಒಬ್ಬ, ಯಾರು ಏನೋ ಗೊತ್ತಿಲ್ಲ. ಹಲೋ ನಮಸ್ಕಾರ,
ಹಿಂದಿ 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 ಮಾತಾಡ್ತಾರೆ, ಕನ್ನಡ.
ಹಿಂದಿ ಹಿಂದಿ.
ನಮಸ್ತೆ ನಮಸ್ತೆ ಭಾಯ್, ನಾಮ್ ಕ್ಯಾ ಆಪ್ಕಾ ನಾಮ್ ನಾಮ್ ಕ್ಯಾ? ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ, ಮೆಡಿಕಲ್ ಹೇಳಿದ್ರಂತೆ.
ಹ್ಞೂ, ಫುಲ್ಲು ಸುಸ್ತಾಗ್ಬಿಟ್ಟವ್ರೆ.
ಹ್ಮ್ ಅವ್ರಿಗೆ ಮಾತಾಡಕ್ಕೂ ಶಕ್ತಿ ಇಲ್ಲ.
ಹ್ಮ್.
ಓಕೆ, ಸೊ ದಯವಿಟ್ಟು ಯಾರು ನೋಡದೇ ಇದ್ರೆ ವಿಡಿಯೋ ಶೇರ್ ಮಾಡಿ. ನೋಡಿ, ಈ ತರದವ್ರು ಎಲ್ಲಾರು ಕಂಡ್ರೆ ದಯವಿಟ್ಟು ನಮ್ಗೆ ಕಾಲ್ ಮಾಡಿ, ಎಲ್ಲೇ ಇದ್ರು ಬಂದು ನಾವು ಕರ್ಕೊಂಡು ಹೋಗ್ತೀನಿ. ಇವತ್ತು ತುಂಬಾ ಆ ಕಷ್ಟದ ಪರಿಸ್ಥಿತಿ, ಕನ್ನಡನೂ ಬರಲ್ಲ ವ್ಯಕ್ತಿಗೆ, ಯಾರು ಅಂತ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡ್ತಾರಾ?
ಕನ್ನಡ ಮಾತಾಡ್ತಾರೆ, ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ, ಸ್ವಲ್ಪ ಬರ್ತ ಬರ್ತದೆ. ಅವರು ಅವ್ರು ಮೊನ್ನೆ ಹೇಳಿದ್ರು, ಅಲ್ಲೇ ಒಂದ್ ವಾರದ ಮುಂಚೆ ಆಶ್ರಮ ಸೇರ್ಸ್ಬಿಡಿ ನನ್ನ ಅಂದ್ರು.
ಹಾ ಹಾ
ನಾವೇ ಯಾರು ಸೇರ್ಸೋದು, ಅವ್ರು ಹಿಂದಿಯರು ಬೇರೆ ಅಂತ ನಾವೇ ಯಾಮಾರ್ದು.
ಅಲ್ಲಲ್ಲ, ಹಿಂದಿಯವರಾದ್ರೇನು ಕನ್ನಡದವರಾದ್ರೇನು ಕಷ್ಟದಲ್ಲಿದ್ದಾರೆ, ಯಾರಿಗೋ ಒಬ್ರಿಗೆ ಹೆಲ್ಪ್ ಮಾಡ್ಬೋದಲ್ಲ ಅಲ್ವಾ?
ಅವರಾಗಿದ್ರೆ ನಾವು ಸೇರ್ಸ್ ಅಲ್ಲ, ನಾವು
ಹಾ
ಹಿಂದಿಯನು ಅಂತ ನಾವು ಇದ್ ಮಾಡ್ಬಿಟ್ಟು ಅವ್ರು ಬರ್ತಾರೆ.
ಇಲ್ಲ ಪರವಾಗಿಲ್ಲ ಸರ್, ಓ ಜೀವ ಒಂದೇ ಅಲ್ವಾ?
ನಾವು ಇವ್ರು ಮೊನ್ನೆ ಅಂದ್ರು ಸೆಕ್ಯೂರಿಟಿ ಅಂತ ಫೋನ್ ಮಾಡಿ, ಸೆಕ್ಯೂರಿಟಿ ಅಂದ್ರು.
ಹಾ
ನಾ ಇವತ್ತೇನಾಯ್ತು ಗೊತ್ತಾ, ಓನರ್ ಫೋನ್ ಮಾಡಿ ಹೇಳೋದಕ್ಕೆ ಗೊತ್ತಾಗಿತ್ತು ನಮ್ಗೆ ಸೆಕ್ಯೂರಿಟಿನೂ ಅಲ್ಲ ಯಾರು ಅಲ್ಲ ಸರ್ ಅಂತ.
ಹಾ ಅವ ನೋಡಿ ಎಷ್ಟು ತುಂಬಾ ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ,
ಫುಲ್ ಏನೂ
ಏನಿಲ್ಲ,
ಗೊತ್ತಿಲ್ಲ ಏನು ಹೇಳಕ್ಕಾಗಲ್ಲ.
ಇಲ್ಲ.
ಹಾ ಆರಾಮ್ ಸರ್, ನಿಮ್ದು ಆರಾಮ? ಹಾ
ಏನೋ ಫುಲ್ ವೀಕ್ ಆಗುತ್ತವೆ.
ಹ್ಮ್
ಊಟ ಗೀಟ ಏನೂ ಇಲ್ಲ ಅನ್ಸುತ್ತೆ, ವೀಕ್ ಆಗ್ಬಿಟ್ಟು.
ಓಕೆ.
ಮೊನ್ನೆ ಚೆನ್ನಾಗಿ ಓಡಾಡಿದ್ರು, ಮೊನ್ನೆ ಅಲ್ಲೆಲ್ಲ ಬಂದು ನೀರ್ ಇಟ್ಕೊಂಡು ಎಲ್ಲ ಮಾಡಿದ್ರು.
ಹ್ಮ್ ಆಗ್ಲಿ, ಈಗ ನಮ್ಗೆ ವಿಷಯ ಮುಟ್ಸಿದೀರಾ, ನಾವು
ಅವ್ರವ್ರ
ಅವ್ರ ಹಣೆ ಹೆಂಗಿರುತ್ತೆ ಹಂಗೆ.
ಬಂದು ಹೌದೌದು ವಿಷಯ ಮುಟ್ಸಿದೀರಾ, ನಾನು ನೋಡ್ತೀನಿ, ಕರ್ಕೊಂಡು ಹೋಗ್ತೀನಿ ಆಶ್ರಮದಲ್ಲಿ.
ಏನಾಗುತ್ತೆ ಅಷ್ಟೇ.
ನೋಡೋಣ ಏನಾಗುತ್ತೆ, ನಮ್ಗೆ ಒಂದು ಪ್ರಯತ್ನ. ಹ ದೇವರಿದ್ದಾನೆ, ನೋಡೋಣ.
ಮಾಡಿ.
ಬೈ
ಅಯ್ಯ ಅವು ಬೈ ಅವು
ಹಾ
ಇಟ್ಕೊಳ್ಳಿ.
ಹಾ ಹಾ
ಅಯ್ಯೋ ಏನಾಗಲ್ಲ ಸುಮ್ಮನೆ ಭಯ್ಯ, ಅವನು ಇದ್ ಮಾಡ್ತಾನೆ, ಅವನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತಾನೆ.
ಎಲ್ಲಿಲ್ಲ ಎಲ್ಲಿಲ್ಲ
ಏ ಇಲ್ಲ ಇಲ್ಲ ಸುಮ್ಮನೆ ಭಯ್ಯ.
ಏನು ಏನೂ ಆಗಲ್ಲ, ಏನೂ ಆಗಲ್ಲ.
ಅಪ್ಪರ್.
ಅದು ಊಟ ಮಾಡಿಲ್ವಲ್ಲ,
ಹಾ ಏ ಏನಾಗಲ್ಲ ಬಿಡು ಭಯ್ಯ. ಅವ್ನು ಅವನು
ಹಾ ಬೇಟ ಬೇಟ.
ಬೈಟ ಭಯ್ಯ, ಆರಾಮ್ ಆರಾಮ್.
ಅದೇ ಗ್ಲೂಕೋಸ್ ಹಾಕ್ಬಿಟ್ಟು ಸ್ವಲ್ಪ
ಗ್ಲೂಕೋಸ್ ಹಾಕ್ಬಿಟ್ಟು ಕೊಡೋಯ್ತಾರೆ.
ಹೌದೌದು, ಸ್ವಲ್ಪ ಮೆಡಿಸಿನ್ ಹಾಕ್ಬೇಕು ಅವ್ರಿಗೆ.
ಆಧಾರ್ ಕಾರ್ಡ್ ಎಲ್ಲ ಐತೆ ನೋಡಿ ಒಂದ್ಸತಿ.
ಎಲ್ಲಿದೆ ಇದು ಆಧಾರ್ ಕಾರ್ಡು?
ಆಧಾರ್ ಕಾರ್ಡು ಬ್ಯಾಗಲ್ಲಿ ಮಾಡ್ಕೊಂಡು ಆಧಾರ್ ಕಾರ್ಡ್ ಐತೆ, ನಂಗೆ ಅಂಗಡಿಲೆಲ್ಲ ತೋರ್ಸಿದ್ರು, ಬಂದಿದ್ರು ಒಂದ್ ದಿವಸ ಅಂಗಡಿಲೆಲ್ಲ ತೋರ್ಸಿದ್ರು.
ಇದನ್ನು ಹಾ ನೋಡ ಆ ಕಡೆ
ಇದೆಯಾ?
ಆಧಾರ್ ಕಾರ್ಡ್ ಎಲ್ಲ ಐತೆ
ಇರು ಇರು. ಹಾ ಇರು.
ಈಗ ಇಲ್ಲಿ ಹಾಸ್ಪಿಟಲ್ ಕರ್ಕೊಂಡಿದ್ದಾರೆ, ಇಲ್ಲಿ ಆಶ್ರಮ ಅಲ್ಲೇ ಅಲ್ಲೇ ಇದ್ದಾರೆ ಡಾಕ್ಟರ್.
ಏ ಆಶ್ರಮದಲ್ಲೇನೆ. ಹಾ, ಅಲ್ಲೇ ನಾವೇ ನೋಡ್ತೀವಿ.
ಹಾ,
ಮೆಡಿಸಿನ್ ಅವ್ರಿಗೆ ಬೇಕು, ಡ್ರಿಪ್ಸ್ ಹಾಕ್ಬೇಕು, ನೋಡ್ಬೇಕು.
ಅದೇ ಇವಾಗ ಮೇನು ಊಟ ಇಲ್ವಲ್ಲ, ಡ್ರಿಪ್ಸ್ ಹಾಕ್ಬಿಟ್ಟು ಸ್ವಲ್ಪ
ಹಾ ಹೌದು, ಮೇನ್ ಈಗ ಡ್ರಿಪ್ಸ್ ಹೋದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ.
ಗ್ಲೂಕೋಸ್.
ನೋಡೋಣ, ಇನ್ನೂ ಒಂದು ಟೂ ತ್ರೀ ಡೇಸ್ ಆಗ್ಬೇಕು.
ನೋಡಿ,
ಹ್ಮ್
ಒಂದ್ ನೋಡಿ ಆಧಾರ್ ಕಾರ್ಡ್ ಏನಾನ ಇದ್ರಲ್ಲ ಒಂದ್ಸತಿ ನೋಡ್ಬಿಡಿ ಸರ್.
ಆಧಾರ್ ಕಾರ್ಡ ಎಲ್ಲಿದೆ ಅವ್ರದ್ದು?
ಹೌದು.
ದೇವತಿ ನಂದನ್, ರಾಜಸ್ಥಾನ,
ಹ್ಮ್.
ರಾಜಸ್ಥಾನಿಂದ. ಸೊ ಅನಿಲ್ ಕುಮಾರ್ ಅಂತ, ಯಾರು ಏನೋ ಗೊತ್ತಿಲ್ಲ, ಬೆಂಗಳೂರಲ್ಲಿ ಯಾರೋ ಇದಾರ ಅವ್ರಿಗೆ ಏನು ಯಾರೋ ಗೊತ್ತಿಲ್ಲ. ಸೊ ದಯವಿಟ್ಟು ಯಾರಾದ್ರೂ ಗೊತ್ತಿರೋರಿದ್ರೆ ಬನ್ನಿ, ನಮ್ಮ ಆಶ್ರಮದಲ್ಲಿ ಇರ್ತಾರೆ. KANASU FOUNDATION TRUST ಉಳ್ಳಾಳದಲ್ಲಿದೆ, ನಿರಾಶ್ರಿತರ ಆಶ್ರಮ. ಸೊ ಈ ತರದವ್ರು ಯಾರು ಕಂಡ್ರೆ ದಯವಿಟ್ಟು ಕಾಲ್ ಮಾಡಿ, ನಾವು ಬಂದು ಅವ್ರಿಗೊಂದು ಸಹಾಯ ಮಾಡ್ತೀವಿ. ಸೊ ನಮ್ ಜೊತೆ ನೀವು ಕೈ ಜೋಡಿಸಿ ಅಂತ ಕೇಳ್ಕೊಂತೀನಿ. ಆದ ಇದು ಅನಿಲ್ ಕುಮಾರ್ ಅಂತ ರಾಜಸ್ಥಾನ್ ವ್ಯಕ್ತಿ. ಸೊ ನೋಡೋಣ, ತುಂಬಾ ಸುಸ್ತಾಗಿದ್ದಾರೆ. ಸೊ ನಮ್ಮ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ದೇವ್ರೆಲ್ಲರೂ ಒಳ್ಳೇದ್ ಮಾಡ್ಲಿ. Thank you so much, ಧನ್ಯವಾದಗಳು.